ತುಂಬ ಸಿಂಪಲ್ ಆಗಿರುವಂಥ ಖಾಲಿ ಅವಲಕ್ಕಿಗೆ ಬಿಸಿ ಬಿಸಿ ಹಾಲು ಹಾಕಿ ಒಂದು ಸೂಪರ್ ಆಗಿರುವ ಡಿಶ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತಾ hello hi and welcome back to my channel. ನಾನುಂಟಲ್ಲ ಇಲ್ಲಿ ಒಂದು ಬೌಲ್ಗೆ ಎರಡು ಕಪ್ಪಷ್ಟು ಅವಲಕ್ಕಿ ಹಾಕ್ಕೊಂಡಿದ್ದೇನೆ. ಇದು ನಾನು ಪೇಪರ್ ಅವಲಕ್ಕಿ ತಗೊಂಡದ್ದು. ನೀವು ಸಹ ಪೇಪರ್ ಅವಲಕ್ಕಿ ಯೂಸ್ ಮಾಡಿದರೆ ಒಳ್ಳೆಯದು, ಗಟ್ಟಿ ಅವಲಕ್ಕಿ ಬೇಡ. ಸೊ ಇನ್ನು ಇದಕ್ಕೆ ಮುಕ್ಕಾಲು ಗ್ಲಾಸಷ್ಟು ಬಿಸಿ ಹಾಲು ಹಾಕ್ಕೊಳ್ತಾ ಇದ್ದೇನೆ. ಹಾಲು ಬಿಸಿ ಇದ್ದರೆ ಒಳ್ಳೆಯದು. ನೆಕ್ಸ್ಟ್ ಇದನ್ನುಂಟಲ್ಲ ಚೆಂದ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಹೀಗೆ ರೆಸ್ಟಿಂಗಿಗೆ ಬಿಟ್ಟು ಬಿಡುವ. ನೆಕ್ಸ್ಟ್ ಈ ಗ್ಯಾಪಲ್ಲಿ ಉಂಟಲ್ಲ ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನ ತುರಿ ಹಾಕಿ ಸಣ್ಣದಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ. ಪೇಸ್ಟ್ ಆ ಥರ ಆಗೋದು ಬೇಡ, ಚಿಕ್ಕ ಚಿಕ್ಕ ತುರಿಯಾಗಿ ಆಗುವಾಗೆ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ಸಾಕಾಗ್ತದೆ. ಸೊ ಆಫ್ಟರ್ ಟೆನ್ ಮಿನಿಟ್ಸ್ ನೋಡಿ ಇದಿಷ್ಟಾಗಿದೆ, ತುಂಬ ಮೆತ್ತಗಾಗಿದೆ ಅವಲಕ್ಕಿ ಎಲ್ಲ. ಇನ್ನಿದನ್ನು ಚಂದ ಕೈಯಲ್ಲಿ ಮಿಕ್ಸ್ ಮಾಡಿಕೊಳ್ಳುವ, ಆದಷ್ಟು ಮುದ್ದೆ ಮಾಡಿಕೊಳ್ಳುವ. ಗಟ್ಟಿ ಅವಲಕ್ಕಿ ಆದರೆ ಉಂಟಲ್ಲ ತುಂಬ ಹೊತ್ತಾಗ್ತದೆ, ಬೇಗ ಅಂದರೆ ಇನ್ಸ್ಟೆಂಟಾಗಿ ಒಂದು ರೆಸಿಪಿ ಮಾಡುವ ಅಂತ ಹೇಳಿದರೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಪೇಪರ್ ಅವಲಕ್ಕಿ ತಗೊಂಡದ್ದು. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು, ಇದಿಷ್ಟನ್ನು ಹಾಕಿ ಉಂಟಲ್ಲ ಮತ್ತೆ ಚಂದ ಮಿಕ್ಸ್ ಮಾಡಿಕೊಳ್ಳೋದು. ನೀರು ಹಾಕಲಿಕ್ಕಿಲ್ಲ. ಇದು ನೋಡಿ ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿದೆ. ನೆಕ್ಸ್ಟ್ ಉಂಟಲ್ಲ ಇದರಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಳ್ಳೋದು ಆಯಿತಾ. ಈ ಅಕ್ಕಿ ಕಡುಬೆಲ್ಲ ಮಾಡ್ತೇವಲ್ವ, ಸೇಮ್ ಅಕ್ಕಿ ಕಡುಬು ಬದಲು ನಾನಿಲ್ಲಿ ಅವಲಕ್ಕಿ ಕಡುಬು ಮಾಡಿಕೊಳ್ತಾ ಇದ್ದೇನೆ. ಸೊ ರೆಸಿಪಿ ಇಲ್ಲಿಗೆ ಮುಗಿಲಿಲ್ಲ, ಇನ್ನೂ ಸಹ ಉಂಟು, ಕಂಪ್ಲೀಟಾಗಿ ವಿಡಿಯೋ ನೋಡಿ. ನೋಡಿ ಇದನ್ನು ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿದರೆ ಸಾಕಾಗ್ತದೆ. ಕೈಗೆ ಎಣ್ಣೆ ಹಾಕುವ ಅಗತ್ಯ ಇರುವುದಿಲ್ಲ, ಇದೇನು ಕೈಗೆ ಅಂಟಿಕೊಳ್ಳುವುದಿಲ್ಲ. ಮತ್ತು ಇನ್ನೊಂದು ಎಂತ ಹೇಳಿದರೆ, ನೀವು ಹಾಲು ಮುಕ್ಕಾಲು ಗ್ಲಾಸಷ್ಟೇ ಹಾಕಬೇಕು ಎರಡು ಕಪ್ಪಿಗೆ, ಇಲ್ಲದಿದ್ದರೆ ನೀರಾದರೆ ನಿಮಗೆ ಉಂಡೆ ಕಟ್ಟಿಕೊಳ್ಳುವಾಗ ಸ್ವಲ್ಪ ಕಷ್ಟ ಆಗ್ಬೋದು. ನೋಡಿ ಈ ಥರ ಇಷ್ಟು ಹದ ಉಂಡೆ ಬಂದರೆ ಸಾಕಾಗ್ತದೆ. ಸೈಜ್ ಕೂಡ ಹಾಗೆ, ನಿಮಗೆ ದೊಡ್ಡದು ಬೇಕಿದ್ರೆ ದೊಡ್ಡ ಉಂಡೆ ಮಾಡ್ಕೊಳ್ಬೋದು, ಸಣ್ಣದು ಬೇಕಿದ್ರೆ ಅದು ಸಹ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಸೊ ನಾನಿಲ್ಲಿ ಇದೇ ಥರ ಉಂಡೆಗಳನ್ನು ಮಾಡಿ ಉಂಟಲ್ಲ ಎಲ್ಲ ಪ್ಲೇಟಲ್ಲಿ ಹಾಕಿಕೊಂಡಿದ್ದೇನೆ. ಇದೆಲ್ಲ ಉಂಟಲ್ಲ ಹೇಳುವುದಾದರೆ ಈ ಸಂಜೆ ಹೊತ್ತು ಸ್ನ್ಯಾಕ್ಸ್ ಅಂತ ಇದನ್ನು ತಿನ್ಬೋದು, ಬೆಸ್ಟ್ ಅಂತ ಹೇಳ್ಬೋದು. ಅಥವಾ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ನಿಮಗೆ ಏನಾದರೂ ಇನ್ಸ್ಟೆಂಟಾಗಿ ಮಾಡಬೇಕು ಅಂತಿದ್ರೆ ಮಕ್ಕಳ ಲಂಚ್ ಬಾಕ್ಸಿಗೆಲ್ಲ ಇದನ್ನು ಮಾಡಿಕೊಡ್ಬೋದು. ಸೊ ಇದಿಷ್ಟಾದ ಮೇಲೆ ಉಂಟಲ್ಲ ಇದನ್ನಿನ್ನು ಬೇಯಲಿಕ್ಕೆ ಇಟ್ಟುಕೊಳ್ತಾ ಇದ್ದೇನೆ. ಸೊ ಅವಲಕ್ಕಿ ಅಂದರೆ ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿದ್ದೇನಲ್ಲ, ಅದಕ್ಕೋಸ್ಕರ ನಾನು ಬೇಯಲಿಕ್ಕೆ ಇಡೋದು. ನೋಡಿ ಇದನ್ನೊಂದು ಇಪ್ಪತ್ತು ನಿಮಿಷ ಬೇಯಿಸಿದರೆ ಸಾಕಾಗ್ತದೆ. ಸೊ ಇಪ್ಪತ್ತು ನಿಮಿಷ ಆದಮೇಲೆ ತುಂಬ ಸಾಫ್ಟಾಗಿ ಬರ್ತದೆ ಆಯಿತಾ. ಯಾವ ಥರ ಹೇಳಿದರೆ ನಿಮ್ಗೆ ಅದನ್ನು ಮುಟ್ಟುವಾಗ ಒಂಥರ ಸ್ಪಾಂಜ್ ಥರ ಫೀಲ್ ಆಗ್ತದೆ. ನೋಡಿ ಕರೆಕ್ಟಾಗಿ ಬೆಂದಿದೆ ಮಾತ್ರ ಇದು. ಇದನ್ನುಂಟಲ್ಲ ನೀವು ತುಂಬ ಥರದಲ್ಲಿ ಸಹ ಮಾಡ್ಬೋದು. ಹೀಗೆ ಖಾರ ಒಗ್ಗರಣೆ ಕೂಡ ಹಾಕ್ಕೊಳ್ಬೋದು, ಮೆಣಸಿನ ಹುಡಿ ಸಾಸಿವೆ ಎಲ್ಲ ಹಾಕಿ ಅದು ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ವೀಟ್ ಡಿಶ್ ಮಾಡುವ ಅಂತ, ಸೊ ತುಂಬ ಟೈಮ್ ಆಯಿತು ಸ್ವೀಟ್ ಮಾಡಿ ಮಾಡದೆ, ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಒಂದು ಪ್ಯಾನ್ಗೆ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಇದು ನಾನು ತುರಿದಿಟ್ಟಿದ್ದೇನೆ ಬೆಲ್ಲ. ಇನ್ನಿದಕ್ಕೆ ಒಂದು ಕಾಲು ಕಪ್ಪಷ್ಟು ನೀರು, ತುಂಬ ಹಾಕೊಳ್ಳೋದು ಬೇಡ, ಒಂದು ಕಪ್ ಬೆಲ್ಲಕ್ಕೆ ಕಾಲು ಕಪ್ ನೀರು ಹಾಕಿದರೆ ಸಾಕಾಗ್ತದೆ. ಇದಿಷ್ಟು ಚೆಂದ ಮಿಕ್ಸ್ ಮಾಡಿಕೊಳ್ಳುವ. ಇದೊಂದು ಉಂಟಲ್ಲ ಒಂದು ಪಾಕ ಬರಬೇಕು ನೋಡಿ ಅಂತೆ, ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಹೀಗೆ ಕುದಿ ಬರ್ತಾ ಚಂದ ಪಾಕ ಆಗುವಾಗ ನಾನೀಗಾಗಲೇ ಅವಲಕ್ಕಿದು ಕಡುಬು ಮಾಡಿಟ್ಟಿದ್ದೆ ನೋಡಿ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ ಆಯಿತಾ. ಅದನ್ನು ಹಾಕ್ಕೊಂಡು ಚಂದ ಮಿಕ್ಸ್ ಮಾಡಿಕೊಳ್ಳೋದು. ಒಂದು ಐದು ನಿಮಿಷ ಇದೇ ಥರ ಮಗ್ಚ್ತಾ ಹೋಗಿ ಐದು ನಿಮಿಷ ಆದ ಮೇಲೆ ನಾನು ಆಗಲೇ ಕಾಯಿ ತುರಿ ಗ್ರೈಂಡ್ ಮಾಡಿ ಇಟ್ಟಿದ್ದೆ ನೋಡಿ, ಆ ಕಾಯಿ ತುರಿಯನ್ನು ಇದಕ್ಕೆ ಹಾಕೊಳ್ತಾ ಇದ್ದೇನೆ. ನೀವು ಇದನ್ನು ಬಾ ಇದಕ್ಕೆ ಬಾಳೆಹಣ್ಣು ಕೂಡ ಆ್ಯಡ್ ಮಾಡ್ಬೋದು. ಬಾಳೆಹಣ್ಣು ಆ್ಯಡ್ ಮಾಡಿದರೆ ಒಂದು ಒಳ್ಳೆ ಫ್ಲೇವರ್ ಬರ್ತದೆ. ಬಟ್ ನನಗೆ ಬಾಳೆಹಣ್ಣು ಇರಲಿಲ್ಲ ಮನೇಲಿ, ಸೊ ಅದಕ್ಕೋಸ್ಕರ ಅದನ್ನು ಸ್ಕಿಪ್ ಮಾಡಿದೆ ಅಷ್ಟೇ. ಸೊ ಕಾಯಿ ತುರಿ ಹಾಕಿ ಇದನ್ನು ಚಂದ ಮಿಕ್ಸ್ ಮಾಡಿಕೊಳ್ಳುವ. ಏಲಕ್ಕಿ ಫ್ಲೇವರ್ ಇಷ್ಟ ಇದ್ದವರು ಏಲಕ್ಕಿ ಕೂಡ ಹಾಕ್ಕೊಳ್ಬೋದು. ಸೊ ಇದಿಷ್ಟಾದ ಮೇಲೆ ಉಂಟಲ್ಲ, ಒಂದು ಎರಡು ನಿಮಿಷ ಹೀಗೆ ಇದನ್ನು ಕುದಿಲಿಕ್ಕೆ ಬಿಡಿ. ಆಗ ಸ್ವಲ್ಪ ಡ್ರೈ ಆಗ್ತದೆ. ನೀರು ನೀರು ಬೇಕು ಅಂತಿದ್ರೆ ತೆಗೆದುಕೊಳ್ಬೋದು ಕೂಡಲೇ. ನೋಡಿ, ಈ ಥರ ಡ್ರೈ ಆಗಬೇಕು. ಸೊ ಇಷ್ಟಾದರೆ ಉಂಟಲ್ಲ ನಮ್ಮ ರೆಸಿಪಿ ರೆಡಿ ಆಗ್ತದೆ ಆಯಿತಾ. ಇನ್ನಿದನ್ನು ನಾನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಳ್ತಾ ಇದ್ದೇನೆ. ಸೊ ತುಂಬ ಚೆಂದಾಗಿ ಬಂದಿದೆ ಇದು. ಕಡುಬು ಕೂಡ ತುಂಬ ಸಾಫ್ಟ್ ಇತ್ತಲ್ಲ, ಬೆಲ್ಲಕಾಯಿಯೊಟ್ಟಿಗೆ ಕಡುಬು ತಿನ್ನುವಾಗ ಉಂಟಲ್ಲ ತುಂಬ ಒಳ್ಳೆಯದಾಗ್ತದೆ. ನಾರ್ಮಲಿ ನಾವು ಕಡುಬಿನ ಒಳಗೆ ಸ್ಟಫಿಂಗ್ ಮಾಡ್ತೇವಲ್ವ ಬೆಲ್ಲಕಾಯಿದು, ಅದು ಮಾಡೋ ಬದಲು ಈ ಥರ ಸಹ ಮಾಡಿ ತಿನ್ಬೋದು. ಸೊ ಗಾರ್ನಿಷ್ಗೋಸ್ಕರ ಅಂತ ಸ್ವಲ್ಪ ಕಾಯಿಯನ್ನು ಮೇಲೆ ಉದುರಿಸಿಕೊಂಡಿದ್ದೇನೆ ಅಷ್ಟೇ. ಸೊ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಹಾಗಾದರೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.